ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಪ್ರತಿಯೊಂದು ಮನೆಯಲ್ಲಿ ಲಕ್ಷಾಧಿಪತಿಯಾಗೋ ಯೋಜನೆ, ಪ್ರತಿಯೊಂದು ಮನೆ ಅನ್ನೋದಕ್ಕಿಂತ ಪ್ರತಿಯೊಬ್ಬರು ಲಕ್ಷಾಧಿಪತಿಯಾಗೋ ಯೋಜನೆ ಬಗ್ಗೆ ನಾನಿವತ್ತು ಹೇಳ್ತೇನೆ. ಇದು ಸರ್ಕಾರದ ಯೋಜನೆನೋ ಇಲ್ಲ ಯಾವ್ದಾದ್ರು ಬ್ಯಾಂಕಿನ ಯೋಜನೆನೋ, ನಾವು ಹಣ ಕಟ್ಟಬೇಕೋ ಇಲ್ಲ ಅವರೇ ನಮ್ಗೆ ಹಣ ಕೊಡ್ತಾರೋ, ಹೀಗೆ ನಿಮ್ಗಿರೋ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ಮಾಹಿತಿಗಳನ್ನ ನೀವು ತಪ್ಪದೆ ತಿಳ್ಕೊಳ್ಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಷಯವನ್ನ ಮುಂದುವರಿಸೋಣ. ಇದು ಒಂದು ಮಹತ್ವದ ಯೋಜನೆಯನ್ನ S B I bank ಮಾಡಿದೆ ಸ್ನೇಹಿತರೆ. ಯಾಕೆ ಮಾಡಿದೆ ಅಂದ್ರೆ ಪ್ರತಿಯೊಬ್ಬರು ಲಕ್ಷಾಧಿಪತಿಗಳಾಗಬೇಕು ಅನ್ನೋ ಒಂದು ಯೋಜನೆಯನ್ನ ಇಟ್ಕೊಂಡು ಇದನ್ನ ರೂಪಿಸಿದ್ದಾರೆ. ಇದು ಹೇಗೆ ಕೆಲಸ ಮಾಡುತ್ತೆ, ಇದನ್ನ ಹೇಗೆ ನೀವು ಏನಾದರೂ ಹಣ ಪಾವತಿ ಮಾಡಬೇಕಾ, ಎಷ್ಟು ವರ್ಷಗಳು ಪಾವತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಸ್ನೇಹಿತರೆ. ಇದು ಒಂದು ಎಸ್ ಬಿ ಐನ ಯೋಜನೆ. ಎಸ್ ಬಿ ಐ ಅಲ್ಲಿ ಹಣ ಹಾಕಬೇಕು ಅಂದ್ರೆ ನಿಮಗೆ ಯಾವುದೇ ತರ ಸಂಶಯ ಇಲ್ಲ. ಆ ಇದು ನಂಬಿಕೆಗೆ ಅರ್ಹವಾದಂತ ಒಂದು ಬ್ಯಾಂಕ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅದ್ರ ಅದ್ರ ಬಗ್ಗೆ ನಾನು ಹೇಳೋದು ಬೇಕಿಲ್ಲ. ಇದು ಏನು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳೋಕ್ ಮುಂಚೆ ನಿಮಗೆ ನಾನು ನನ್ನ ಒಂದು ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಬ್ಯಾಂಕ್ನಲ್ಲಿ ಯಾವ್ಯಾವ ತರ ಅಕೌಂಟ್ಸ್ ಇರ್ತವೆ ಅಂತ. ಆ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಂದ್ರೆ ಏನು, ಕರೆಂಟ್ ಅಕೌಂಟ್ ಅಂದ್ರೆ ಏನು, ಎಫ್ ಡಿ ಅಂದ್ರೆ ಏನು, ಆರ್ ಡಿ ಅಂದ್ರೆ ಏನು ಅಂತ. ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರೆ ಯಾವ ತರ ವರ್ಕ್ ಆಗುತ್ತೆ, ಕರೆಂಟ್ ಅಕೌಂಟ್ ಅಂದ್ರೆ ಯಾವ ತರ ವರ್ಕ್ ಆಗುತ್ತೆ, ಎಲ್ಲವನ್ನ ನಾನು ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ನನ್ನ ಕಳೆದ ನನ್ನ ಚ ವಿಡಿಯೋ ನೋಡಬೇಕು ಅಂದ್ರೆ ನನ್ನ ಚಾನಲ್ ಪೇಜಲ್ಲಿ ಹೋಗಿ ನೀವು ನನ್ನ ಆ ವಿಡಿಯೋವನ್ನ ನೋಡ್ಬೋದು ಸ್ನೇಹಿತರೆ. ಇದು ಒಂದು ಆರ್ ಡಿ ಯೋಜನೆ, ರಿಕರಿಂಗ್ ಡೆಪಾಸಿಟ್ ಯೋಜನೆ. ರಿಕರಿಂಗ್ ಡೆಪಾಸಿಟ್ ಎಫ್ ಡಿಗೆ ಏನ್ ಡಿಫರೆನ್ಸ್ ಅಂತ ಎರಡು ಮಾತ್ರ ಈಗ ಹೇಳ್ತೇನೆ. ಎಫ್ ಡಿ ಅಂದ್ರೆ ನಿಮ್ಮ ಹತ್ರ ಒಂದು ಹಣ ಇರುತ್ತೆ, ಒಂದು ಲಕ್ಷನೋ ಐದು ಲಕ್ಷನೋ ಹತ್ತು ಲಕ್ಷನೋ. ಆ ಹಣವನ್ನ ತೆಗೆದುಕೊಂಡು ಹೋಗಿ ನೀವು ಬ್ಯಾಂಕಲ್ಲಿ ಹಾಕಿದ್ರೆ ನಿಮಗೆ ಹಣಕ್ಕೆ ಬಡ್ಡಿಯನ್ನ ಕೊಡ್ತಾ ಹೋಗ್ತಾರೆ. ಸೊ ಅದು ಒಂದು ನಿಮ್ಮ ಹತ್ರ ಲಂಸಮ್ ಅಲ್ಲಿದ್ರೆ ಅದು ಎಫ್ ಡಿ ಅಂತ ಹೇಳ್ಬೋದು, ಫಿಕ್ಸೆಡ್ ಡೆಪಾಸಿಟ್. ನಿಮ್ಮ ಹತ್ರ ಹಣನೇ ಇಲ್ಲ, ನೀವು ಲಕ್ಷ ಮಾಡಬೇಕು, ಐದು ಲಕ್ಷ ಮಾಡಬೇಕು, ಹತ್ತು ಲಕ್ಷ ಮಾಡಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದು ಆರ್ ಡಿ ಯೋಜನೆ. ಆರ್ ಡಿ ಅಂದ್ರೆ ರಿಕರಿಂಗ್ ಡೆಪಾಸಿಟ್ ಯೋಜನೆ. ನಿಮ್ಮ ಕೈಯಿಂದ ಸಣ್ಣ ಅಮೌಂಟ್ ಅನ್ನ ಕಟ್ತಾ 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 ಹೋದ್ರೆ ಅದು ನಿಮಗೆ ಬೇಕಾದಂತ ಹಣ ಸಿಗುತ್ತೆ ಸ್ನೇಹಿತರೆ. ಲಕ್ಷ ಆಗ್ಬೋದು, ಐದು ಲಕ್ಷ ಆಗ್ಬೋದು, ಅದಕ್ಕೆ ತಕ್ಕನಾಗ ಹಣವನ್ನ ಕಟ್ತಾ ಹೋಗೋದು. ನೀವು ನೂರು ರೂಪಾಯಿ ಕಟ್ಬೋದು, ಐನೂರು ರೂಪಾಯಿ ಕಟ್ಬೋದು, ಸಾವಿರ ರೂಪಾಯಿ ಕಟ್ಬೋದು, ಹಿಂಗೆ ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯವಾಗುತ್ತೋ ಅಷ್ಟು ಹಣವನ್ನ ಕಟ್ತಾ ಹೋಗಿ ಗೋಲನ್ನು ರೀಚ್ ಆಗುವಂತ ಒಂದು ಅಕೌಂಟ್ಗೆ ಆರ್ ಡಿ ಅಕೌಂಟ್ ಅಂತ ನಾವು ಕರಿತೀವಿ. ಸೊ ಈಗ S B I bank ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಮಾಡಿರುವಂತ ಒಂದು ಒಳ್ಳೆ ಯೋಜನೆ ಅಂದ್ರೆ ಹರ್ ಘರ್ ಲಖ್ಪತಿ ಅಂತ. ಪ್ರತಿಯೊಂದು ಮನೆಯಲ್ಲಿ ಲಕ್ಷಾಧಿಪತಿ ಆಗುವಂತ ಯೋಜನೆಯನ್ನ ಇವ್ರು ಮಾಡಿದ್ದಾರೆ ಸ್ನೇಹಿತರೆ. ಇದು ತುಂಬಾ ಒಳ್ಳೆ ಯೋಜನೆ. ಯಾಕೆಂದ್ರೆ ಆ, ನಿಮಗೆ ಮಾರ್ಕೆಟ್ ರಿಸ್ಕ್ ಇರಬಾರ್ದು, ಆ ಮ್ಯೂಚುವಲ್ ಫಂಡ್ ಬಗ್ಗೆ ನನಗೆ ಗೊತ್ತಿಲ್ಲ, ನನ್ನ ಹಣ ಚಿಕ್ಕದಾದ ಬಡ್ಡಿ ಬಂದರೂ ಪರವಾಗಿಲ್ಲ, ನಮ್ಮ ಹಣ ಸೇಫ್ ಆಗಿರ್ಬೇಕು, ಹಣ ಸ್ವಲ್ಪ ಸ್ವಲ್ಪನೇ ಬೆಳೆದ್ರೂ ಪರವಾಗಿಲ್ಲ, ನನ್ನ ಒಂದು ಮೇಯ್ನ್ ಅಸೆಟ್ಗೆ ತೊಂದರೆ ಆಗಬಾರ್ದು ಅಂತ ಅನ್ನೋರ್ಗೆ ಈ ಒಂದು ಕಡಿಮೆ ಬಡ್ಡಿಯಲ್ಲಿ ಸಿಗುವಂತ ಸೇಫ್ ಆಗಿ ಹಣ ಬೆಳೆಯುವಂತ ಯೋಜನೆನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಯಾಕೆಂದ್ರೆ ನಿಮಗೆ ಮಾರ್ಕೆಟ್ ರಿಸ್ಕ್ ಎಲ್ಲ ಗೊತ್ತಿದೆ, ಆ ಮಾರ್ಕೆಟ್ ಅಲ್ಲಿ ಅಪ್ ಅಂಡ್ ಡೌನ್ಸ್ ಇರುತ್ತೆ. ಅದು ಲಾಂಗ್ ಟರ್ಮ್ ಹಾಕೋರ್ಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಮಾರ್ಕೆಟ್ ಬೆಳೆದೇ ಬೆಳೆಯುತ್ತೆ, ಮಾರ್ಕೆಟ್ ಯಾವತ್ತೂ ಹಿಂದೆ ಹೋಗಿರೋದು ಇಲ್ವೇ ಇಲ್ಲ, ಆ ಮಾರ್ಕೆಟ್ ಮುಂದೆನೇ ಹೋಗಿದೆ. ಆದ್ರೆ ಅದಕ್ಕೆ ನಾವು ಕಾಲವನ್ನ, ಸಮಯವನ್ನ ಕೊಡ್ಬೇಕು, ತಾಳ್ಮೆಯುತವಾಗಿರ್ಬೇಕು. ಯಾಕೆಂದ್ರೆ ಅದು ಇವತ್ತು ಹಾಕಿ ನಾಳೆ ತಗೊಳ್ತೀವ, ತಿಂಗಳಲ್ಲಿ ವರ್ಷದಲ್ಲಿ ವಾಪಸ್ ತಗೊಳ್ತೀವಿ ಅಂದ್ರೆ ಒಂದು ವರ್ಷದಲ್ಲಿ ಫ್ಲಾಟ್ ಮಾರ್ಕೆಟ್ ಇರುತ್ತೆ, ಕೆಲವು ಟೈಮ್ ನೆಗೆಟಿವ್ ಮಾರ್ಕೆಟ್ ಇರುತ್ತೆ. ನಿಮ್ಮ ಹಣನೇ ಲಕ್ಷ ಹಾಕಿರೋದೇನೆ ತೊಂಬತ್ತೈದು ಸಾವಿರನೋ ತೊಂಬತ್ತು ಸಾವಿರನೋ ಕೆಲವೊಂದು ಸರಿ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಎಲ್ಲ ಬೀಳುವಂತ ಚಾನ್ಸಸ್ ಇರುತ್ತೆ. ನಿಮ್ಮ ಲಕ್ಷನೇ ಎಪ್ಪತ್ತು ಎಂಬತ್ತು ಸಾವಿರ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಅದು ದೀರ್ಘಕಾಲದಲ್ಲ, ತಾತ್ಕಾಲಿಕವಾಗಿ. ಆದ್ರೆ ದೀರ್ಘಕಾಲದಲ್ಲಿ ಹೂಡಿಕೆ ಮಾಡೋರಂತೂ ಅದರಲ್ಲಿ ಹಣವನ್ನ ಗಳಿಸಿರೋದಿದೆ. ಆದ್ರೆ ಅವೆಲ್ಲ ರಿಸ್ಕ್ ಬೇಡ, ನನಗೆ ನನ್ನ ಹಣ ಸೇಫ್ ಆಗಿರ್ಬೇಕು, ಆ ನಾನು ಗಳಿಸಿದ್ರಲ್ಲಿ ಒಂದು ಸ್ವಲ್ಪ ಹಣವನ್ನ ಹೂಡಿಕೆ ಮಾಡ್ತೇನೆ, ನಾನು ಒಂದು ಲಕ್ಷವನ್ನ ದುಡ್ಡನ್ನ ನೋಡ್ಬೇಕು ಅನ್ನೋರ್ಗೆ ಒಂದು ಒಳ್ಳೆ ಯೋಜನೆ ಹರ್ ಘರ್ ಲಖ್ಪತಿ ಯೋಜನೆ ಸ್ನೇಹಿತರೆ. ಅದ್ರ ಟೇಬಲ್ ಕೂಡ ನಾನು ನಿಮಗೆ ತೋರಿಸ್ತೇನೆ, ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತೇನೆ, ಇಂಟ್ರೆಸ್ಟ್ ರೇಟ್ ಹೇಗಿರುತ್ತೆ ಎಲ್ಲವನ್ನು ಹೇಳ್ತೇನೆ. ಸೊ ಇದರಲ್ಲಿ ನಾಲ್ಕು ವಿಧ ಮಾಡ್ಕೊಂಡಿದ್ದಾರೆ. ಏನಂದ್ರೆ ಪಬ್ಲಿಕ್ ಸಿಟಿಸನ್ಸ್ ಯಾರಿದ್ದಾರೆ ಅವ್ರಿಗೆ ಒಂದು ಇಂಟ್ರೆಸ್ಟ್, ಅವರು ಒಂದು ಹಣವನ್ನ ಕಟ್ಟಬೇಕು. Senior public citizens sixty plus years ಆಗಿರುವಂತ ಏಜ್ ಆಗಿರುವಂತವ್ರಿಗೆ ಅವರು ಒಂದು ಹಣವನ್ನ ಕಟ್ಟಬೇಕು. ಹಾಗೆ ಸ್ಟಾಫ್, ನೀವು ಎಸ್ ಬಿ I ಅಲ್ಲಿ ವರ್ಕ್ ಮಾಡ್ತಾ ಇರೋರು ಅಂತಂದ್ರೆ ಅವ್ರಿಗೆ ಒಂದು ಇಂಟ್ರೆಸ್ಟ್ ರೇಟು ಮತ್ತೆ ಅವ್ರಿಗೂ ಒಂದು ಹಣವನ್ನ ಕಟ್ಟುವಂತ ರೀತಿಯನ್ನ ಮಾಡಿದ್ದಾರೆ. ಹಾಗೆ ಸೀನಿಯರ್ ಸ್ಟಾಫ್ ಎಸ್ ಬಿ ಐನಲ್ಲಿ ವರ್ಕ್ ಮಾಡುವಂಥವ್ರು ಅವ್ರಿಗೆ ಮತ್ತೆ ಅದರದೇ ಟೇಬಲ್ ಅಲ್ಲಿ ಬೇರೆ ತರ ಹಣ, ಈ ತರ ಅವರು ಒಂದು ಟೇಬಲ್ನ ರಿಲೀಸ್ ಮಾಡಿದ್ದಾರೆ ಸ್ನೇಹಿತರೆ. ಈ ಹಣವನ್ನ ಕಟ್ಟಬೇಕು ಅಂದ್ರೆ ನೀವು ಎಸ್ ಬಿ I ಅಲ್ಲಿ ಒಂದು ಅಕೌಂಟ್ ಇರಬೇಕು. ಇಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಅಕೌಂಟ್ ನೀವು ಓಪನ್ ಮಾಡ್ಕೋಬಹುದು. ಹೊಸದಾಗಿ ಒಂದು ಅಕೌಂಟ್ ಓಪನ್ ಮಾಡ್ಕೊಂಡು ನೀವು ಹಣವನ್ನ ಕಟ್ತಾ ಹೋಗ್ಬೋದು. ಈ ಆರ್ ಡಿ ಯೋಜನೆಗೆ ಎಷ್ಟು ಹಣ ಕಟ್ಟಬೇಕು ಅಂದ್ರೆ ಆ, ನೀವು ಚಿಕ್ಕ ಅಮೌಂಟ್ ಅಂತಂದ್ರೆ ಐನೂರ ತೊಂಬತ್ಮೂರು ರೂಪಾಯಿಂದ ಕಟ್ಟಬೇಕು ಸ್ನೇಹಿತರೆ. ಐನೂರ ತೊಂಬತ್ಮೂರು ರೂಪಾಯಿ ತಿಂಗಳ ಕಟ್ತಾ ಹೋದ್ರೆ ನೀವು ಕೂಡ ಲಕ್ಷವನ್ನ ನೋಡ್ಬೋದು. ತಿಂಗಳಿಗೆ ಐನೂರ ತೊಂಬತ್ಮೂರು ರೂಪಾಯಿ ಅಷ್ಟೇ. ಅದನ್ನ ಎಷ್ಟು ವರ್ಷ ಕಟ್ಟಬೇಕು ಐನೂರ ತೊಂಬತ್ಮೂರು ರೂಪಾಯಿ? ಇಲ್ಲ ನಾನು ಜಾಸ್ತಿನೇ ಕಟ್ಬಿಡ್ತೀನಿ, ಬೇಗನೆ ಲಕ್ಷ ನೋಡ್ಬೇಕು ಅನ್ನೋರ್ಗೆ ಅದು ಕೂಡ ಸಾಧ್ಯವಿದೆ. ಆ, ಅದನ್ನೆಲ್ಲ ತಿಳಿಸ್ಕೊಡ್ತೇನೆ ಹಂತ ಹಂತವಾಗಿ. ಆ ಟೇಬಲ್ನ ನಾನು ನಿಮಗೆ ತೋರಿಸ್ಬಿಟ್ಟು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಆ ಕಡಿಮೆ ಇಂಟ್ರೆಸ್ಟ್ ಆದ್ರೂ ಪರವಾಗಿಲ್ಲ, ನಮಗೆ ಹಣ ಸೇಫ್ ಆಗಿದ್ದು ಲಕ್ಷ ನೋಡ್ಬೇಕು ಅನ್ನೋರ್ಗೆ ತುಂಬಾ ಚೆನ್ನಾಗಿರುವಂತ ಒಂದು ಯೋಜನೆ ಸ್ನೇಹಿತರೆ. ಚಿಕ್ಕದಾಗೆ ಬೆಳೆದ್ರೂ ಪರವಾಗಿಲ್ಲ, ಲಕ್ಷವನ್ನು ನೋಡ್ಬೇಕು ಅನ್ನೋರ್ಗೆ ಒಂದು ತುಂಬಾ ಚೆನ್ನಾಗಿರುವಂತ ಯೋಜನೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಓಪನ್ ಮಾಡ್ಬೋದು. ಮೈನಾ ಅಂತಂದ್ರೆ ಚಿಕ್ಕ ವಯಸ್ಸಿನವರು ಅಪ್ರಾಪ್ತರಿದ್ರೆ ಅವ್ರ ತಂದೆ ಅಥವಾ ತಾಯಿ ಯಾರಾದ್ರೂ ಗಾರ್ಡಿಯನ್ ಇರ್ತಾರಲ್ಲ, ಅವರ ರೆಫರೆನ್ಸ್ ಅನ್ನ ಕೊಟ್ಟು ಅವರು ಡಿಪೆಂಡೆಂಟ್ ಅನ್ನ ತೋರಿಸ್ಬಿಟ್ಟು ಅಕೌಂಟ್ ಅನ್ನ ಓಪನ್ ಮಾಡ್ಬೋದು. ಜಂಟಿ ಅಕೌಂಟ್ ಅನ್ನ ಓಪನ್ ಮಾಡೋಕ್ಕೂ ಕೂಡ ಫೆಸಿಲಿಟಿ ಇದೆ. ಜಂಟಿ ಅಂದ್ರೆ ಗಂಡ ಹೆಂಡತಿ ಆಗಿರ್ಬೋದು, ಅಪ್ಪ ಮಗ, ಅಮ್ಮ ಮಗ, ಈ ತರ ಜಂಟಿ ಅಕೌಂಟ್ ಅನ್ನು ಕೂಡ ಓಪನ್ ಮಾಡಿ ಒಂದೇ ಅಕೌಂಟ್ ಅಲ್ಲಿ ಹಣವನ್ನು ಹಾಕ್ತಾ ಕೂಡ ಹೋಗ್ಬೋದು. ಇದರಲ್ಲಿ ಎಷ್ಟು ವರ್ಷಗಳಿಗೆ ಇದಿದೆ ಅಂದ್ರೆ ಮೂರು ವರ್ಷ ಮಿನಿಮಮ್. ನೀವು ಮೂರು ವರ್ಷ ಹಣ ಕಟ್ಟುವಂಥದ್ದಿದೆ. ನೀವು ಜಾಸ್ತಿ ಕಟ್ಟಬೇಕಾಗತ್ತೆ ಸ್ವಲ್ಪ ತಿಂಗಳಿಗೆ. ಆ ಮೂರು ವರ್ಷದಲ್ಲೇ ಲಕ್ಷವನ್ನು ಕೂಡ ನೀವು ನೋಡ್ಬೋದು. ಮ್ಯಾಕ್ಸಿಮಮ್ ಅಂದ್ರೆ ಹತ್ತು ವರ್ಷ ಮಾಡಿದ್ದಾರೆ. ಕಡಿಮೆ ಅಮೌಂಟ್ ಅನ್ನ ಕಟ್ತಾ ಹೋದ್ರೆ ಸಾಕು, ನೀವು ಕೂಡ ಲಕ್ಷವನ್ನ ನೋಡ್ಬೋದು ಹತ್ತು ವರ್ಷಗಳಲ್ಲಿ. ಅದು ಚಿಕ್ಕ ಅಮೌಂಟ್, ನಿಮಗೆ ಗೊತ್ತೇ ಆಗೋದಿಲ್ಲ ಆ ಅಮೌಂಟ್ ಹಾಕೋದು. ಆ ತರ ಒಂದು ಅಮೌಂಟ್ ಹಾಕ್ತಾ ಹೋದ್ರು ಕೂಡ ಒಂದು ಲಕ್ಷ ರೂಪಾಯಿ ಹೋಗ್ಬಿಟ್ಟಿರುತ್ತೆ. ಅದಾದ ನಂತರ ನನಗೆ ಇದನ್ನ ಹಣವನ್ನ ಕಟ್ಟಕ್ಕಾಗೋದಿಲ್ಲ, ನೀವು ಹೇಳ್ದಂಗೆ ಒಂದು ಲಕ್ಷಾಧಿಪತಿ ಆಗ್ಬೇಕು ಅಂತ ಹೇಳಿ ನಾನೊಂದು ಅಕೌಂಟ್ನು ಮಾಡಿಸ್ಬಿಟ್ಟು ಹಣವನ್ನ ಕಟ್ಟಕ್ ಶುರು ಮಾಡ್ತೇನೆ. ಕೆಲವು ತಿಂಗಳಾದ ತಕ್ಷಣ ನನಗೆ ಕಟ್ಟಕ್ ಆಗೋದಿಲ್ಲ ಅಂತಂದ್ರೆ ನೀವು ಆ ಮಾಡಿಸಿ ಆದ ನಂತರ ಮೂರ್ ಆರು ತಿಂಗಳಲ್ಲಿ ಅಕೌಂಟಿಗೆ ಹಣವನ್ನ ಪಾವತಿ ಮಾಡಿಲ್ಲ ಅಂದ್ರೆ ಆ ಅಕೌಂಟನ್ನ ಕ್ಲೋಸ್ ಮಾಡಿ ಪೆನಾಲ್ಟಿನ ಹಾಕಿ, ಸೊ ಸ್ಮಾಲ್ ಅಮೌಂಟ್ ಆಫ್ ಪೆನಾಲ್ಟಿನ ನಿಮ್ಮ ಹತ್ರ ಅಮೌಂಟನ್ನ ಡಿಡಕ್ಟ್ ಮಾಡಿಕೊಂಡು ಅವರು ಕೂಡ ಸಿಕ್ಸ್ ಮಂತ್ಸ್ಗೆ ಏನಾಗಿರುತ್ತೆ ಸ್ಮಾಲ್ ಅಮೌಂಟ್ ಆಫ್ ಇಂಟ್ರೆಸ್ಟ್ನ ಆ್ಯಡ್ ಮಾಡಿ ನಿಮ್ಮ ಅಕೌಂಟಿಗೆ ನಾರ್ಮಲ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ನೀವೇ ಹೋಗಿ ಅದನ್ನ ಬಿಡಿಸ್ಕೊಳ್ಬೋದು. ಅದಾದ ನಂತರ ನೀವು ಒಂದು ವರ್ಷ ಆದ ನಂತರ ಇದು ಅಕೌಂಟ್ ಬೇಡ ಅನ್ಸುತ್ತೆ, ನೀವು ಕಟ್ತಾ ಇರ್ತೀರಾ, ರನ್ನಿಂಗ್ ಇಟ್ಟಿರ್ತೀರಾ, ಬಟ್ ನನಗೆ ಬೇಡ ಅಂತಂದ್ರೆ ನಿಮಗೆ ಒಂದು ವರ್ಷ ಆದ ನಂತರ ಐದು ಲಕ್ಷದ ಒಳಗಡೆ ನೀವು ಒಂದು ಯೋಜನೆನ ತಗೊಂಡಿದ್ದೀರಾ ಅಂದ್ರೆ ನಿಮಗೆ ಒಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಪೆನಾಲ್ಟಿಯನ್ನ ಹಾಕ್ತಾರೆ. ಪಾಯಿಂಟ್ ಫೈವ್ ಪರ್ಸೆಂಟ್ ಪೆನಾಲ್ಟಿನ ಕಟ್ ಮಾಡಿಕೊಂಡು ನಿಮ್ಮ ಹಣವನ್ನು ಒಂದು ವರ್ಷ ಆದ ನಂತರ ಬಡ್ಡಿ ಸೇರಿಸಿ ಕೊಡ್ತಾರೆ. ನೀವು ಐದು ಲಕ್ಷಕ್ಕಿಂತ ಮೇಲ್ಗಡೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಹತ್ತು ಲಕ್ಷದವರೆಗೂ ಆರ್ ಡಿ ಕಟ್ಟಬೇಕು ಅಂತ ಅಂತ ಅಂದ್ಕೊಂಡ್ರೆ ಐದರಿಂದ ಹತ್ತು ಲಕ್ಷ ಇರೋರಿಗೆ ಒಂದು ಪರ್ಸೆಂಟ್ ಹಣವನ್ನು ಕಟ್ ಮಾಡಿಕೊಂಡು ವಾಪಸ್ ಕೊಡ್ತಾರೆ ಸ್ನೇಹಿತರೆ. ಅದು ಒಂದು ವರ್ಷ ಆದ್ಮೇಲೆ ಆಗುವಂಥದ್ದು. ಸೊ ನಿಮಗೆ ಹಣ ನೀವು ಬೇಡ ಅಂತ ತಗೊಳ್ಳೋದು ಗೊತ್ತಾಯ್ತು, ಆಮೇಲೆ ಕ್ಲೋ ನೀವು ಕಟ್ಟಲೇ ಇಲ್ಲ ಅಂದ್ರೆ ಹೇಗೆ ಕ್ಲೋಸ್ ಆಗುತ್ತೆ ಅನ್ನೋದು ಗೊತ್ತಾಯ್ತು. ಈಗ ನಾನು ಒಂದು ತಿಂಗಳು ಕಟ್ಟಲ್ಲ, ನೆಕ್ಸ್ಟ್ ಮಂತ್ ಕಟ್ತೀನಿ ಅಂತಂದ್ರೆ ಓಕೆ, ನಿಮ್ದು ಒಂದು ಆರ್ ಡಿ ಅಕೌಂಟ್ಗೆ ಏನ್ ಮಾಡಿರ್ತೀರ, ಐದನೇ ತಾರೀಕು ಅಮೌಂಟ್ ಕಟ್ತೀನಿ ಇಲ್ಲ ಹತ್ತನೇ ತಾರೀಕು ಕಟ್ತೀನಿ ಅಂತ ನೀವು ಮಾಡಿರ್ತೀರ. ನೀವು ಆ ತಿಂಗಳು ಕಟ್ಟಿಲ್ಲ ಅಂದ್ರೆ ನಿಮಗೆ ಒಂದೂವರೆ ಪರ್ಸೆಂಟ್ ಬಡ್ಡಿ ಬರುತ್ತೆ ಸ್ನೇಹಿತರೆ. ನೂರು ರೂಪಾಯಿಗೆ ಒಂದೂವರೆ ರೂಪಾಯಿ ಬಡ್ಡಿಯನ್ನ ಸೇರಿಸಿ ನೀವು ನೆಕ್ಸ್ಟ್ ಮಂತ್ ಅಲ್ಲಿ ಕಟ್ಟಬೇಕಾಗುತ್ತೆ. ಸೊ ಇದು ನೀವು ಒಂದ್ ತಿಂಗಳು ಕಟ್ಟಿಲ್ಲ ಅಂದ್ರೆ ಒಂದ್ ತಿಂಗಳು ಕಟ್ಟಿಲ್ಲ ಅಂದ್ರೆ ಈ ತರ ಆ್ಯಡ್ ಮಾಡಿ ನೀವು ಅಮೌಂಟ್ ಅನ್ನು ಸೇರಿಸಿ ಹಾಕ್ಬೇಕಾಗುತ್ತೆ ಅದಕ್ಕೆ. ಸೊ ನಿಮಗೆ ಒಂದು ತಿಂಗಳು ಕಟ್ಟಿಲ್ಲ ಅಂದರೆ ಗೊತ್ತಾಯಿತು, ನಾನು ಕಟ್ಟಕ್ಕೆ ಆಗಲಿಲ್ಲ ಅಂದರೆ ಗೊತ್ತಾಯಿತು, ಒಂದು ವರ್ಷ ಆದ ನಂತರ ಹಣ ತಗೊಳ್ತೀನಿ ಅಂದರೆ ಹೇಗೆ ಅಂತ ಗೊತ್ತಾಯಿತು. ಈಗ ಈ ಟೇಬಲ್ನ ತೋರಿಸ್ತೇನೆ, ಟೇಬಲಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ ಯಾವ ವರ್ಷ ನೀವನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಎಷ್ಟು ಹಣವನ್ನು ಪಾವತಿ ಮಾಡಬೇಕು, ಎಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ ಅದನ್ನು ಟೇಬಲಲ್ಲಿ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಅದನ್ನು ಕೂಡ ನೀವು ನೀಟಾಗಿ ನೋಡ್ಕೊಳ್ಳಿ. ಹಣಗಳನ್ನು ಪಾವತಿಯನ್ನು ನೀವು ಒಂದ್ಸರಿ ಟೇಬಲ್ ನೋಡಿ ಆದ ನಂತರ ಬ್ಯಾಂಕಲ್ಲಿ ಹೋಗಿ ನೀವು ವಿಚಾರಿಸಿ, ನಿಮ್ಮ ಬ್ಯಾಂಕ್ನಲ್ಲಿ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಸಿಗುತ್ತೆ. ಯಾಕೆಂದರೆ ಈ ಯೋಜನೆ ಪ್ರತಿಯೊಬ್ಬರಿಗೂ ಸಿಗಬೇಕು, ಪ್ರತಿಯೊಬ್ಬರು ಲಕ್ಷಾಧಿಪತಿಗಳಾಗಬೇಕು ಅಂತಲೇ ಮಾಡಿರುವಂಥ ಯೋಜನೆ. ಸೊ ಅದಕ್ಕೋಸ್ಕರ ನಿಮ್ಮ ಬ್ಯಾಂಕ್ನವರೇ ಒಳ್ಳೆ ಮಾಹಿತಿಯನ್ನು ಕೊಟ್ಟು ನಿಮಗೆ ಈ ಅಕೌಂಟನ್ನು ಓಪನ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಈಗ ನಾನು ಟೇಬಲ್ನ ತೋರಿಸ್ತೇನೆ, ಈ ಟೇಬಲ್ನ ನೋಡಿ.
ನಾನು ಮೊದಲೇ ಹೇಳ್ದಂಗೆ general public, senior citizen, staff, staff senior citizen ಈ ಥರ ನಾಲ್ಕು ಭಾಗವನ್ನಾಗಿ ಮಾಡ್ಕೊಂಡಿದ್ದಾರೆ. ಜನರಲ್ ಪಬ್ಲಿಕ್ ಆದರೆ ನೀವು ಐನೂರ ತೊಂಬತ್ತ್ಮೂರು ರೂಪಾಯಿನ ಕಟ್ತಾ ಹೋದರೆ ಹತ್ತು ವರ್ಷಗಳಿಗೆ ಒಂದು ಲಕ್ಷ ರೂಪಾಯಿನ ನೋಡ್ಬೋದು ಸ್ನೇಹಿತರೆ. ಸೀನಿಯರ್ ಸಿಟಿಸನ್ ಆದರೆ ಐನೂರ ಎಪ್ಪತ್ತಾರು ರೂಪಾಯಿನ ತಿಂಗ್ಳಿಗೆ ಕಟ್ತಾ ಹೋದರೆ ಅವರು ಕೂಡ ಒಂದು ಲಕ್ಷ ರೂಪಾಯಿನ ನೋಡ್ಬೋದು. ಸ್ಟಾಫಾಗಿ ವರ್ಕ್ ಮಾಡೋರು, ಬ್ಯಾಂಕಿನ ಸಿಬ್ಬಂದಿಯಾಗಿದ್ದರೆ ಅವರು ಐನೂರ ಅರವತ್ತೆರಡು ರೂಪಾಯಿನ ಪಾವತಿ ಮಾಡ್ತಾ ಹೋದರೆ ಅವರು ಹತ್ತು ವರ್ಷಗಳಿಗೆ ಒಂದು ಲಕ್ಷ ರೂಪಾಯಿನ ನೋಡ್ಬೋದು. ಸೀನಿಯರ್ ಸಿಟಿಸನ್ ಸ್ಟಾಫ್ ಆದರೆ ಅವರು ಐನೂರ ನಲವತ್ತಾರು ರೂಪಾಯಿನ ಕಟ್ತಾ ಹೋದರೆ ಅವರು ಕೂಡ ಹತ್ತು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ನೋಡ್ಬೋದು ಸ್ನೇಹಿತರೆ. ಹಾಗೆ ಮೂರು ವರ್ಷಕ್ಕೆ ನೀವು ಒಂದು ಲಕ್ಷ ನೋಡಬೇಕು ಅಂದರೆ ಎರಡು ಸಾವಿರದ ಐನೂರ ಎರಡು ರೂಪಾಯಿನ ಕಟ್ಟಬೇಕಾಗುತ್ತೆ ಜನರಲ್ ಪಬ್ಲಿಕ್ಕು. ಸೀನಿಯರ್ ಸಿಟಿಸನ್ನು ಎರಡು ಸಾವಿರದ ನಾನ್ನೂರ ಎಂಬತ್ತೆರಡು ರೂಪಾಯಿ ಕಟ್ಟಬೇಕಾಗುತ್ತೆ. ಸ್ಟಾಫ್ ಆದರೆ ಎರಡು ಸಾವಿರದ ನಾನ್ನೂರ ಅರವತ್ತ್ಮೂರು, ಸ್ಟಾಫ್ ಸೀನಿಯರ್ ಸಿಟಿಸನ್ ಆದರೆ ಎರಡು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು ರೂಪಾಯಿ ಕಟ್ತಾ ಹೋಗಬೇಕಾಗುತ್ತೆ. ಇದೇ ರೀತಿ ಮೂರು ವರ್ಷಕ್ಕೆ, ಐದು ವರ್ಷಕ್ಕೆ, ಏಳು ವರ್ಷಕ್ಕೆ ನೀವು ಕಟ್ತೀರಾ ಅಂದರೆ ನೀವು ಸೆಲೆಕ್ಷನ್ ಮಾಡಿಕೊಂಡು ಅದರ ತಿಂಗಳ ಅಮೌಂಟನ್ನು ಕಟ್ತಾ ಹೋದರೆ ಅದು ಕೂಡ ಒಂದು ಲಕ್ಷ ರೂಪಾಯಿ ಆಗುವಂಥ ಒಂದು ಒಳ್ಳೆಯ ಯೋಜನೆ ಸ್ನೇಹಿತರೆ. ಇದು ಇಂಟ್ರೆಸ್ಟ್ ರೇಟು ಈಗಿದೆ ನೋಡ್ಕೊಳ್ಳಿ. Interest rate six point seven ಫೈವಿಂದ six point five ಪರ್ಸೆಂಟ್ವರೆಗೂ ಇದೆ ಜನರಲ್ ಪಬ್ಲಿಕ್ಕಿಗೆ. ಸೀನಿಯರ್ ಸಿಟಿಸನ್ಸ್ಗೆ ಸೆವೆನ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟಿಂದ ಸೆವೆನ್ ಪರ್ಸೆಂಟ್ವರೆಗೂ ಇದೆ. ಸ್ಟಾಫಿಗೆ ಸೆವೆನ್ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟಿಂದ ಸೆವೆನ್ ಪಾಯಿಂಟ್ ಫೈವ್ ಜೀರೋ ಇದೆ. ಸ್ಟಾಫ್ ಸೀನಿಯರ್ ಇದ್ದರೆ ಏಯ್ಟ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟಿಂದ ಏಯ್ಟ್ ಪರ್ಸೆಂಟ್ ಇದೆ. ಇದು ನೀವು ಮೂರು ವರ್ಷಕ್ಕೆ ನೀವು ಜಾಸ್ತಿ ಅಮೌಂಟ್ ಕಟ್ತಾ ಹೋದರೆ eight point two five percent ಅಂತ ಹಾಕಿ ಕೊಡ್ತಾರೆ. ಪಬ್ಲಿಕ್ಕಿಗೆ six point seven five. Senior ಸಿಟಿಸನ್ಗೆ ಮೂರು ವರ್ಷಕ್ಕೆ ಜಾಸ್ತಿ ಅಮೌಂಟ್ ಕಟ್ಟೋದ್ರಿಂದ seven point two five percent ಇರುತ್ತೆ, ಜಾಸ್ತಿ ಅಮೌಂಟನ್ನು ಕಟ್ಟೋದ್ರಿಂದ ಮೂರು ವರ್ಷಕ್ಕೆ. ಸೊ ನೀವು ಕಡಿಮೆ ಕಡಿಮೆ ಅಮೌಂಟ್ ಕಟ್ಟೋದ್ರಿಂದ ಕಡಿಮೆ ಇಂಟ್ರೆಸ್ಟ್ ಇರುತ್ತೆ ಹತ್ತು ವರ್ಷಗಳಿಗೆ ಸ್ನೇಹಿತರೆ.
ಈ ಮಾಹಿತಿನ ತಿಳ್ಕೊಂಡು ನೀವು ಈ ಅಕೌಂಟನ್ನು ಓಪನ್ ಮಾಡಿಲ್ಲ, ಈ ಯೋಜನೆಯನ್ನು ನೀವು ಬಳಸ್ಕೊಂಡಿಲ್ಲ ಅಂದರೂ ಕೂಡ ನಿಮ್ಮ ಸ್ನೇಹಿತರಿಗೆ, ಫ್ಯಾಮಿಲಿ ಫ್ರೆಂಡ್ಸಿಗೆ ಈ ವಿಷಯವನ್ನು ಶೇರ್ ಮಾಡಿ. ಅವ್ರು ಕೂಡ ಈ ಅಕೌಂಟನ್ನು ಓಪನ್ ಮಾಡಿಕೊಂಡು ಅವರು ಈ ಚಿಕ್ಕ ಅಮೌಂಟಿಂದ ಒಂದು ದೊಡ್ಡ ಅಮೌಂಟ್ ಆಗುವಂಥದ್ದು. ಚಿಕ್ಕ ಚಿಕ್ಕ ಅಮೌಂಟು ನಮಗೆ ಗೊತ್ತೇ ಆಗೋದಿಲ್ಲ, ನಮ್ಮ ಹತ್ರ ಇದ್ದರೆ ಇರೋದೇ ಇಲ್ಲ ಅನ್ನೋರಿಗೆ ಇದು ಭಾಳ ಹೆಲ್ಪ್ ಆಗುತ್ತೆ. ಈಗ ನಮ್ಮ ಕೈಯಲ್ಲಿರುತ್ತೆ, ಸೊ ಇದೇನಿದು ಚಿಕ್ಕ ಇಂಟ್ರೆಸ್ಟ್ ರೇಟ್, ಇದಕ್ಕೆ ಯಾಕೆ ನಾವು ಹೋಗಿ ಆ ಬ್ಯಾಂಕಿಗೆ ಹಾಕೋಣ ಅಂತ ಅಂದ್ಕೊಳ್ಬೇಡಿ. ಯಾಕೆಂದ್ರೆ ಚಿಕ್ಕ ಅಮೌಂಟ್ ಆದರೂ ನಮ್ಮ ಕೈಯಲ್ಲಿದ್ದಾಗ ಇರೋದೇ ಇಲ್ಲ. ಆ ಚಿಕ್ಕ ಅಮೌಂಟ್ ನಮಗೆ ಗೊತ್ತೇ ಆಗಿರೋಂಥ ಒಂದು ಅಮೌಂಟನ್ನು ಅದರಲ್ಲಿ ಹಾಕೋದ್ರಿಂದ ಅದು ಕೂಡ ದೊಡ್ಡ ಅಮೌಂಟ್ ಆಗಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ಆ, ಈ ಯೋಜನೆಯನ್ನ ಮಾಡಿದ್ದಾರೆ. ಸೊ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೂ ನಿಮ್ಮ ಸ್ನೇಹಿತರು, ಫ್ಯಾಮಿಲಿಯವ್ರಿಗೆ ಹೇಳಿ, ಅವರು ಇದರ ಲಾಭವನ್ನು ಪಡೆದುಕೊಳ್ಳಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇದೇ ರೀತಿ ಹೆಚ್ಚೆಚ್ಚು ಮಾಹಿತಿಗಳನ್ನು ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.